ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ನಾವು ನಮ್ಮ ದೇಶದ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮಪೂರ್ವಕವಾಗಿ ಆಚರಿಸಲು ಸಂತೋಷದಿಂದ ಸೇರಿದ್ದೇವೆ. ಪ್ರತಿ ವರ್ಷವೂ ಆಗಸ್ಟ್ 15 ಎಂಬ ಮಹಾನ್ ದಿನವನ್ನು ನಾವು ಗೌರವದಿಂದ ಆಚರಿಸುತ್ತೇವೆ. ಇದು ಕೇವಲ ಆಚರಣೆಯಲ್ಲ, ಇದು ನಮ್ಮ ಹೃದಯದ ಭಾವನೆ, ನಮ್ಮ ಇತಿಹಾಸದ ಪರಿಕಲ್ಪನೆ. 1947 ಆಗಸ್ಟ್ 15ರಂದು ನಮ್ಮ ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಮುಕ್ತವಾದಂತಹ ದಿನ. ಅದು ಕೇವಲ ಸ್ವಾತಂತ್ರ್ಯದ ದಿನವಲ್ಲ, ಅದು ಕ್ರೂರತೆಯ ವಿರುದ್ಧ ತೋರಿದ ಧೈರ್ಯದ ದಿನ. ಈ ದೇಶಕ್ಕಾಗಿ ಅನೇಕ ಹೋರಾಟಗಾರರು ತಮ್ಮ ಜೀವನವನ್ನು ತ್ಯಾಗ ಮಾಡಿದರು. ಸಹಸ್ರಾರು ಜನ ತಮ್ಮ ಜೀವವನ್ನೇ ನೀಡಿದರು. ಅವರ ತ್ಯಾಗದ ಬೆಲೆಯಲ್ಲಿ ನಾವು ಇಂದು ಸ್ವಾತಂತ್ರ್ಯವನ್ನು ಅನುಭವಿಸುತ್ತಿದ್ದೇವೆ. ಸ್ವಾತಂತ್ರ್ಯ ಎಂದರೆ ಕೇವಲ ಜೈ ಹಿಂದ್ ಎಂದು ಘೋಷಣೆ ಕೂಗುವುದಲ್ಲ, ನಮ್ಮ ಕರ್ತವ್ಯಗಳ ಬಗ್ಗೆ ಜಾಗೃತರಾಗುವುದು. ಸ್ವಾತಂತ್ರ್ಯ ಎಂದರೆ ಹೊಣೆಗಾರಿಕೆ. ನಾವು ಈ ದೇಶದ ಪ್ರಜೆಯಾಗಿ ಏನು ಕೊಡುಗೆ ನೀಡುತ್ತಿದ್ದೇವೆ ಎಂಬ ನಮ್ಮೊಳಗಿನ ಭಾವ ನಮ್ಮ ದೇಶಭಕ್ತಿಯನ್ನು ಅಳೆಯುತ್ತದೆ. ಈ ದೇಶ ತಮಗೇನು ಕೊಟ್ಟಿದೆ ಅನ್ನೋದು ಪ್ರಶ್ನೆಯಲ್ಲ, ನಾವು ಈ ದೇಶಕ್ಕೆ ಏನನ್ನು ಕೊಟ್ಟಿದ್ದೇವೆ ಎಂಬುದೇ ಮುಖ್ಯ. ಇದನ್ನು ಮರೆಯಬಾರದು. ಪ್ರತಿಯೊಬ್ಬ ಭಾರತೀಯರು ಈ ದೇಶದ ಅಭಿವೃದ್ಧಿಗೆ ಹೊಣೆಗಾರರಾಗಿರುತ್ತೇವೆ. ಇಂದಿನ ಈ ದಿನದಲ್ಲಿ ನಾವು ಪ್ರತಿಜ್ಞೆ ಮಾಡೋಣ, ನಾವು ಶ್ರೇಷ್ಠ ಭಾರತೀಯನಾಗಿರೋಣ, ದೇಶದ ಗೌರವ ಹೆಚ್ಚಿಸೋಣ, ತಾರತಮ್ಯವಿಲ್ಲದ ಸಮಾಜದ ನಿರ್ಮಾಣವನ್ನು ಮಾಡೋಣ. ಇಂದಿನ ಈ ದಿವ್ಯ ದಿನ ನಮ್ಮ ದೇಶದ ತ್ರಿವರ್ಣ ಧ್ವಜವನ್ನು ನಾವು ಹೆಮ್ಮೆಯಿಂದ ನೋಡಿ ಹೃದಯದಿಂದ ಭಾರತ್ ಮಾತಾ ಕಿ ಜೈ ಎನ್ನುತ್ತಾ ಪ್ರತಿನಿತ್ಯ ನಾವು ದೇಶಕ್ಕಾಗಿ ಏನಾದರೂ ಸಾಧಿಸಲು ಶ್ರಮಿಸೋಣ. ನಾವೆಲ್ಲರೂ ಒಂದಾಗಿ ಭೇದ ಭಾವಗಳಿಲ್ಲದ ಸಮಾಜವನ್ನು ನಿರ್ಮಿಸೋಣ. ಏಕೆಂದರೆ ವಿದ್ಯೆ, ಶಕ್ತಿ, ಪ್ರಜ್ಞೆ ಮತ್ತು ನೈತಿಕತೆ ಈ ನಾಲ್ಕು ನಮ್ಮ ಸಮಾಜದ ಆಸ್ತಿ. ಇದನ್ನು ಮರೆತರೆ ನಾವು ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯವನ್ನು ಸಾರ್ಥಕವಾಗಿ ಬಳಸಿಲ್ಲ ಎಂಬಂತಾಗುತ್ತದೆ. ಜೀವದ ಹಂಗು ತೊರೆದು ತಂದುಕೊಟ್ಟ ಸ್ವಾತಂತ್ರ್ಯವನ್ನು ನಾವು ಸಮರ್ಪಕವಾಗಿ ಉಪಯೋಗಿಸಿಕೊಳ್ಳೋಣ. ಎಂತಹ ಸಂದರ್ಭದಲ್ಲಿಯೂ ದೇಶ ವಿರೋಧಿ ಕೆಲಸವನ್ನು ಮಾಡದೆ ನಮ್ಮ ಭಾರತ ಮಾತೆಯ ಸೇವೆಯನ್ನು, ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡೋಣ. ಇಂದು ನಮ್ಮ ಭಾರತ ಚಂದ್ರಯಾನ, ಗಗನಯಾನದಂತಹ ವಿಜ್ಞಾನ ತಂತ್ರಜ್ಞಾನದಲ್ಲಿ ಅತಿ ಎತ್ತರದ ಸ್ಥಾನವನ್ನು ಅಲಂಕರಿಸುತ್ತಿದೆ. ಕೃಷಿ, ಆರ್ಥಿಕತೆ, ಉದ್ಯಮ, ಸಮಾಜ ಪರಿವರ್ತನೆಯಲ್ಲಿಯೂ ದಿಟ್ಟ ಹೆಜ್ಜೆ ಹಾಕುತ್ತಿದೆ. ಹೀಗೆ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಪಣತೊಟ್ಟು ಭಾರತವನ್ನು ವಿಶ್ವಗುರು ಮಾಡೋಣ ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಜೈ ಹಿಂದ್. ಇದು ನಿಮ್ಮ Shettis Info. ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.